ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯ ಶ್ರೀ ಶ್ರೀ ಅರ್ಜುನ ಅವಧೂತ ಗುರು ಮಹಾರಾಜರ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳು. ಆತ್ಮೀಯ ಆತ್ಮಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ ಡಿಸೆಂಬರ್ ತಿಂಗಳು ಬಂತು ಅಂತಂದ್ರೆ ದತ್ತ ಜಯಂತಿಯ ಕಾರ್ಯಕ್ರಮ, ವೈಭವ, ದತ್ತ ಮಹಾರಾಜರ ಆರಾಧನೆ, ಗುರುಚರಿತ್ರೆ ಪಾರಾಯಣ, ಮಧುಕರಿ ಭಿಕ್ಷೆ, ಹತ್ತು ಹಲವಾರು ಕಾರ್ಯಕ್ರಮಗಳು ಗುರುನಿವಾಸದಿಂದ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ತಮಗೆಲ್ಲ ಗೊತ್ತಿದೆ. ಈ ಬಾರಿ ಕೂಡ ನಾಳೆ ಸೋಮವಾರದಿಂದ ದತ್ತ ಜಯಂತಿ ಕಾರ್ಯಕ್ರಮಗಳಿಗೆ ಪರಮ ಪೂಜ್ಯರು ಚಾಲನೆ ನೀಡ್ತಾ ಇದ್ದಾರೆ. ದತ್ತ ಪಾರಾಯಣ ಕಾರ್ಯಕ್ರಮ ಇದೇ ಡಿಸೆಂಬರ್ ಏಳನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನ ತನಕ ಏಳು ದಿವಸಗಳ ಕಾಲ ಪಾರಾಯಣ ಇರುತ್ತೆ. ಪಾರಾಯಣಕರ್ತೃಗಳು ರಾಜ್ಯಾದ್ಯಂತ ಸುಮಾರು ಐದು ಸಾವಿರದ ಒಂದು ಜನ ಪಾರಾಯಣ ಮಾಡಬೇಕು ಅನ್ನೋದು ಪರಮ ಪೂಜ್ಯರ ಸತ್ಸಂಕಲ್ಪ ಆಗಿದೆ. ಅದೇ ರೀತಿ ಈಗಾಗಲೇ ನಮಗೆ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಶಿವಮೊಗ್ಗ ಇರ್ಬೋದು, ತುಮಕೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ, ಗುಂಡ್ಲುಪೇಟೆ, ತಿಪಟೂರು, ಈ ಥರ ಹತ್ತು ಹಲವು ಕಡೆಯಿಂದ ಎಲ್ಲ ಆತ್ಮಬಂಧುಗಳು ನೋಂದಾಯಿಸಿಕೊಂಡು ಆಗಲೇ ಗುರುಚರಿತ್ರೆ ಪಾರಾಯಣ ಮಾಡೋಕ್ಕೆ ಸಜ್ಜಾಗಿದ್ದಾರೆ. ತಾವೆಲ್ಲ ಹಳಬರಿದ್ದೀರಾ, ಸಾಕಷ್ಟು ಜನಕ್ಕೆ ಗೊತ್ತಿದೆ. ಗುರುಚರಿತ್ರೆ ಪಾರಾಯಣ ಮಾಡಬೇಕಾದ್ರೆ ಕೆಲವು ನಿಯಮಗಳನ್ನ ಪಾಲನೆ ಮಾಡೋದು ಉತ್ತಮ. ಯಾಕೆ ಅಂತಂದ್ರೆ ಆ ಏಳು ದಿವಸಗಳಲ್ಲಿ ತಾವು ಶ್ರದ್ಧಾಭಕ್ತಿಯಿಂದ ದತ್ತ ಪಾರಾಯಣ ಅಥವಾ ಗುರುಚರಿತ್ರೆ ಪಾರಾಯಣ ಮಾಡಿದ್ದೇ ಆದಲ್ಲಿ ಸತ್ಯವಾಗಲೂ ದತ್ತ ಮಹಾರಾಜರ ದರ್ಶನ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಆಗೇ ಆಗುತ್ತದೆ. ಅದೆಲ್ಲ ನಾವು ಕಂಡುಕೊಂಡಿರ್ತಕ್ಕಂಥ ಸತ್ಯ. ಏನಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ತಾವು ಶ್ರದ್ಧಾಭಕ್ತಿಯಿಂದ ಸ್ನಾನ ಸಂಧ್ಯಾದಿಗಳನ್ನ ಅಥವಾ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಯಾವ ಜಾಗದಲ್ಲಿ ನೀವು ಪಾರಾಯಣ ಮಾಡೋದಕ್ಕೆ ಶುರು ಮಾಡ್ತೀರೋ ಅದೇ ಜಾಗದಲ್ಲಿ ಕೂತ್ಕೊಂಡು ನಿಯಮಿತ ಅಧ್ಯಾಯಗಳು ಏನು ಹೇಳಿದ ಅಷ್ಟಷ್ಟೇ ಅಧ್ಯಾಯಗಳನ್ನ ಪಾರಾಯಣ ಮಾಡಬೇಕು. ಸಾಕ್ಷಾತ್ ದತ್ತಾತ್ರೇಯರು ಆ ದತ್ತಚರಿತ್ರೆ ಪುಸ್ತಕದಲ್ಲಿ ಬಂದಿದ್ದಾರೆ ಅನ್ನೋ ಒಂದು ಆ, ಮನಸ್ಥಿತಿಯಲ್ಲಿ ಅವರ ಪುಸ್ತಕಕ್ಕೆ ನಾವು ಪೂಜೆ ಸಲ್ಲಿಸಬೇಕು. ಪಾರಾಯಣ ಆದ ನಂತರ ಒಂದು ತುಪ್ಪದ ನಂದಾದೀಪ ಏಳು ದಿವಸ ಕೂಡ ಉರಿಸ್ಬೇಕು. ಆದಷ್ಟು ಹೊರಗಡೆ ತಿನ್ನೋದನ್ನ ಕಮ್ಮಿ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಈರುಳ್ಳಿ, ಬೆಳ್ಳುಳ್ಳಿ, ತಾಮಸ ಪದಾರ್ಥಗಳನ್ನ ತಿನ್ನಬಾರ್ದು. ಬ್ರಹ್ಮಚರ್ಯ ಪಾಲಿಸಬೇಕು. ಚಾಪೆ ಮೇಲೆ ಮಲ್ಕೊಳ್ಳೋದು ಉತ್ತಮ. ಒಂದು ದಿಂಬು ಬೇಕಾದ್ರೆ ಇಟ್ಕೋಬೋದು. ಹಾಗೂ ನಿತ್ಯವೂ ನಿರ್ದಿಷ್ಟವಾದಂಥ ಅಧ್ಯಾಯಗಳೇನಿದೆ ಅದನ್ನ ನಿರ್ದಿಷ್ಟ ಸಮಯದಲ್ಲಿ ಮುಗಿಸೋದು ಉತ್ತಮ. ಒಂದು ವೇಳೆ ಹಾಗಾಗದಿದ್ದಲ್ಲಿ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಅವತ್ತಿನ ಪಾರಾಯಣ ಏನಿದೆ ಅದನ್ನ ಮುಗಿಸ್ಕೋಬೇಕು. ಇದಿಷ್ಟು ಯಾರಿಗೆ ಸಾಧ್ಯ ಇದೆಯೋ ಅವರೆಲ್ಲ ಮಾಡಿದ್ರೆ ತುಂಬಾ ಉತ್ತಮ. ಒಂದು ವೇಳೆ ವಯೋವೃದ್ಧರು ಅಥವಾ ಯಾರಾದರೂ ಆ, ಕಾಯಿಲೆ ಕಸಾಲೆ ಅಥವಾ ರೋಗಿಗಳು ಯಾರು ಇದ್ದು ಅವರಿಗೆ ಮಾಡಬೇಕು ಅನ್ನೋ ಆಸೆ ಇದ್ದು ಇದಿಷ್ಟನ್ನ ಪಾಲನೆ ಮಾಡಕ್ ಆಗಲ್ಲ ಅಂತ ಏನಾದ್ರು ಇದ್ರೆ ಶುದ್ಧ ಅಂತಃಕರಣದಿಂದ ಶ್ರದ್ಧಾಭಕ್ತಿಯಿಂದ ದತ್ತ ಮಹಾರಾಜರ ಪ್ರಾರ್ಥನೆ ಮಾಡಿ ಗುರುಚರಿತ್ರ ಪಾರಾಯಣ ಮಾಡಿದರೆ ಸಾಕು. ತಾವು ಪಾರಾಯಣ ಮಾಡಿದ ನಂತರ ನೀವು ನಿಮ್ಮ ಗ್ರೂಪ್ನಲ್ಲಿ ನಿಮ್ಮ ಲೀಡರ್ಸ್ಗೆ ಅದನ್ನ ಹೇಳಿದ್ರೆ ಸಾಕು, ಯಾರ್ಯಾರ್ದು ಪಾರಾಯಣ ಆಗಿದೆ ಅಂತ. ಪಾರಾಯಣ ಮಾಡಿರ್ತಕ್ಕಂಥ ಎಲ್ಲ ಆತ್ಮಬಂಧುಗಳು ರಾಜ್ಯಾದ್ಯಂತ ಎಲ್ಲೆಲ್ಲಿ ಪಾರಾಯಣ ಮಾಡಿದ್ದೀರೋ ಅವರೆಲ್ಲರೂ ಹದಿನಾಲ್ಕನೇ ತಾರೀಕು ಡಿಸೆಂಬರು ವೆಂಕಟಾರ್ಜುನ ಧ್ಯಾನ ಮಂದಿರ ಮೈಸೂರಿನಲ್ಲಿ ಅಲ್ಲಿ ಭಾಗವಹಿಸಬೇಕು, ಪರಮ ಪೂಜ್ಯರ ಆಶೀರ್ವಾದ ಪಡ್ಕೋಬೇಕು. ಅವತ್ತು ತಮಗೆಲ್ಲ ದತ್ತ ಭಿಕ್ಷೆ ನೀಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಈ ಬಾರಿಯ ದತ್ತಾಮೃತಧಾರೆ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪರಮ ಪೂಜ್ಯರ ಹಾಗೂ ಶ್ರೀ ಗುರು ದತ್ತಾತ್ರೇಯರ ಅನುಗ್ರಹಕ್ಕೆ ಸಂಪೂರ್ಣವಾಗಿ ಭಾಗವಹಿಸಿ ಸಂಪೂರ್ಣವಾದ ಅನುಗ್ರಹ ಪಡಿಬೇಕು ಅಂತ ತಮ್ಮಲ್ಲಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಜೈ ಗುರುದೇವ ದತ್ತ.